ಕ್ಷಮೆಯಲ್ಲಿ ಒಂದು ಬ್ರೇಕಿಂಗ್ ಬರ್ತಾ ಇದೆ. ಆಕ್ಸಿಯಂ ಫೋರ್ ಡಾಕಿಂಗ್ ಪ್ರಕ್ರಿಯೆ ಯಶಸ್ವಿಯಾಗಿದೆ ಅನ್ನೋ ಮಾಹಿತಿ. ಗಗನ ಯಾತ್ರೆಯಲ್ಲಿ ಭಾರತದ ತ್ರಿವಿಕ್ರಮ. ನಲವತ್ತೊಂದು ವರ್ಷಗಳ ಬಳಿಕ ಭಾರತಕ್ಕೆ ಶುಕ್ರ ದೆಸೆ. ಅಂತರಿಕ್ಷ ನಿಲ್ದಾಣದಲ್ಲಿ ಭಾರತೀಯ shubhanshhu shukla ಪಾದಾರ್ಪಣೆಯನ್ನ ಮಾಡಲಿದ್ದಾರೆ. ನಾವಾಗ್ಲೇ ಹೇಳ್ತಾ ಇದ್ದಾಗೆ ಹಲವು ಪ್ರಯೋಗಗಳನ್ನ ನಡೆಸುವವರಿದ್ದಾರೆ ಶುಭಾಂಶು. ರಾಕೇಶ್ ಶರ್ಮಾ ಅವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ವರ್ಷದಲ್ಲಿ ಗಗನಯಾತ್ರೆಯನ್ನ ಕೈಗೊಂಡಿದ್ರು. ಅದಾದ ನಂತರ ಬರೋಬ್ಬರಿ ನಾಲ್ಕು ದಶಕಗಳ ಕಾಯುವಿಕೆ, ನಾಲ್ಕು ದಶಕಗಳ ನಂತರದಲ್ಲಿ ಅಂತರಿಕ್ಷ ಯಾನದಲ್ಲಿ ಭಾರತ ವಿಜಯವನ್ನ ಸಾಧಿಸಿದೆ. ಹದಿನಾಲ್ಕು ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲೇ ಉಳಿಯುವವರಿದ್ದಾರೆ shubhanshhu shukla. ಅನೇಕ ಪ್ರಯೋಗಗಳನ್ನ ನಡೆಸುವವರಿದ್ದಾರೆ. ಎಲ್ಲಕ್ಕಿಂತ ಅತ್ಯಂತ ಮಹತ್ವವಾದ ಸುದ್ದಿ ಅಂದ್ರೆ ಡಾಕಿಂಗ್ ಪ್ರಕ್ರಿಯೆ ಯಶಸ್ವಿಯಾಗಿದೆ. ನಾನು ಈಗಷ್ಟೇ ಪ್ರಶ್ನೆ ಕೇಳ್ತಾ ಇದ್ದೆ ಸುಧೀಂದ್ರ ಸರ್ಗೆ, ಒಂದು ಚಿಕ್ಕ ತಪ್ಪು ಕೂಡ ಆಗ್ಲಿಕ್ಕೆ ಅವಕಾಶಗಳಿರೋದಿಲ್ಲ ಅಂತ ಹೇಳಿ.
Yeah, we just heard confirmation there.
ಯಾವುದೇ ರೀತಿ ತಪ್ಪಾಗಿಲ್ಲ, precise.
All twelve hooks have closed.
ಕ್ಷಮೆಯಲ್ಲಿ ಒಂದು ಬ್ರೇಕಿಂಗ್ ಬರ್ತಾ ಇದೆ. ಆಕ್ಸಿಯಂ ಫೋರ್ ಡಾಕಿಂಗ್ ಪ್ರಕ್ರಿಯೆ ಯಶಸ್ವಿಯಾಗಿದೆ ಅನ್ನೋ ಮಾಹಿತಿ. ಗಗನ ಯಾತ್ರೆಯಲ್ಲಿ ಭಾರತದ ತ್ರಿವಿಕ್ರಮ. ನಲವತ್ತೊಂದು ವರ್ಷಗಳ ಬಳಿಕ ಭಾರತಕ್ಕೆ ಶುಕ್ರ ದೆಸೆ. ಅಂತರಿಕ್ಷ ನಿಲ್ದಾಣದಲ್ಲಿ ಭಾರತೀಯ shubhanshhu shukla ಪಾದಾರ್ಪಣೆಯನ್ನ ಮಾಡಲಿದ್ದಾರೆ. ನಾವಾಗ್ಲೇ ಹೇಳ್ತಾ ಇದ್ದಾಗೆ ಹಲವು ಪ್ರಯೋಗಗಳನ್ನ ನಡೆಸುವವರಿದ್ದಾರೆ ಶುಭಾಂಶು. ರಾಕೇಶ್ ಶರ್ಮಾ ಅವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ವರ್ಷದಲ್ಲಿ ಗಗನಯಾತ್ರೆಯನ್ನ ಕೈಗೊಂಡಿದ್ರು. ಅದಾದ ನಂತರ ಬರೋಬ್ಬರಿ ನಾಲ್ಕು ದಶಕಗಳ ಕಾಯುವಿಕೆ, ನಾಲ್ಕು ದಶಕಗಳ ನಂತರದಲ್ಲಿ ಅಂತರಿಕ್ಷ ಯಾನದಲ್ಲಿ ಭಾರತ ವಿಜಯವನ್ನ ಸಾಧಿಸಿದೆ. ಹದಿನಾಲ್ಕು ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲೇ ಉಳಿಯುವವರಿದ್ದಾರೆ shubhanshhu shukla. ಅನೇಕ ಪ್ರಯೋಗಗಳನ್ನ ನಡೆಸುವವರಿದ್ದಾರೆ. ಎಲ್ಲಕ್ಕಿಂತ ಅತ್ಯಂತ ಮಹತ್ವವಾದ ಸುದ್ದಿ ಅಂದ್ರೆ ಡಾಕಿಂಗ್ ಪ್ರಕ್ರಿಯೆ ಯಶಸ್ವಿಯಾಗಿದೆ. ನಾನು ಈಗಷ್ಟೇ ಪ್ರಶ್ನೆ ಕೇಳ್ತಾ ಇದ್ದೆ ಸುಧೀಂದ್ರ ಸರ್ಗೆ, ಒಂದು ಚಿಕ್ಕ ತಪ್ಪು ಕೂಡ ಆಗ್ಲಿಕ್ಕೆ ಅವಕಾಶಗಳಿರೋದಿಲ್ಲ ಅಂತ ಹೇಳಿ.
Yeah, we just heard confirmation there.
ಯಾವುದೇ ರೀತಿ ತಪ್ಪಾಗಿಲ್ಲ, precise.
All twelve hooks have closed.
ಕ್ಷಮೆಯಲ್ಲಿ ಒಂದು ಬ್ರೇಕಿಂಗ್ ಬರ್ತಾ ಇದೆ. ಆಕ್ಸಿಯಂ ಫೋರ್ ಡಾಕಿಂಗ್ ಪ್ರಕ್ರಿಯೆ ಯಶಸ್ವಿಯಾಗಿದೆ ಅನ್ನೋ ಮಾಹಿತಿ. ಗಗನ ಯಾತ್ರೆಯಲ್ಲಿ ಭಾರತದ ತ್ರಿವಿಕ್ರಮ. ನಲವತ್ತೊಂದು ವರ್ಷಗಳ ಬಳಿಕ ಭಾರತಕ್ಕೆ ಶುಕ್ರ ದೆಸೆ. ಅಂತರಿಕ್ಷ ನಿಲ್ದಾಣದಲ್ಲಿ ಭಾರತೀಯ shubhanshhu shukla ಪಾದಾರ್ಪಣೆಯನ್ನ ಮಾಡಲಿದ್ದಾರೆ. ನಾವಾಗ್ಲೇ ಹೇಳ್ತಾ ಇದ್ದಾಗೆ ಹಲವು ಪ್ರಯೋಗಗಳನ್ನ ನಡೆಸುವವರಿದ್ದಾರೆ ಶುಭಾಂಶು. ರಾಕೇಶ್ ಶರ್ಮಾ ಅವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ವರ್ಷದಲ್ಲಿ ಗಗನಯಾತ್ರೆಯನ್ನ ಕೈಗೊಂಡಿದ್ರು. ಅದಾದ ನಂತರ ಬರೋಬ್ಬರಿ ನಾಲ್ಕು ದಶಕಗಳ ಕಾಯುವಿಕೆ, ನಾಲ್ಕು ದಶಕಗಳ ನಂತರದಲ್ಲಿ ಅಂತರಿಕ್ಷ ಯಾನದಲ್ಲಿ ಭಾರತ ವಿಜಯವನ್ನ ಸಾಧಿಸಿದೆ. ಹದಿನಾಲ್ಕು ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲೇ ಉಳಿಯುವವರಿದ್ದಾರೆ shubhanshhu shukla. ಅನೇಕ ಪ್ರಯೋಗಗಳನ್ನ ನಡೆಸುವವರಿದ್ದಾರೆ. ಎಲ್ಲಕ್ಕಿಂತ ಅತ್ಯಂತ ಮಹತ್ವವಾದ ಸುದ್ದಿ ಅಂದ್ರೆ ಡಾಕಿಂಗ್ ಪ್ರಕ್ರಿಯೆ ಯಶಸ್ವಿಯಾಗಿದೆ. ನಾನು ಈಗಷ್ಟೇ ಪ್ರಶ್ನೆ ಕೇಳ್ತಾ ಇದ್ದೆ ಸುಧೀಂದ್ರ ಸರ್ಗೆ, ಒಂದು ಚಿಕ್ಕ ತಪ್ಪು ಕೂಡ ಆಗ್ಲಿಕ್ಕೆ ಅವಕಾಶಗಳಿರೋದಿಲ್ಲ ಅಂತ ಹೇಳಿ, ಯಾವುದೇ ರೀತಿ ತಪ್ಪಾಗಿಲ್ಲ, precise.
Yeah, we just heard confirmation there. All twelve hooks have closed.
ಕ್ಷಮೆಯಲ್ಲಿ ಒಂದು ಬ್ರೇಕಿಂಗ್ ಬರ್ತಾ ಇದೆ. ಆಕ್ಸಿಯಂ ಫೋರ್ ಡಾಕಿಂಗ್ ಪ್ರಕ್ರಿಯೆ ಯಶಸ್ವಿಯಾಗಿದೆ ಅನ್ನೋ ಮಾಹಿತಿ. ಗಗನ ಯಾತ್ರೆಯಲ್ಲಿ ಭಾರತದ ತ್ರಿವಿಕ್ರಮ, ನಲವತ್ತೊಂದು ವರ್ಷಗಳ ಬಳಿಕ ಭಾರತಕ್ಕೆ ಶುಕ್ರ ದೆಸೆ. ಅಂತರಿಕ್ಷ ನಿಲ್ದಾಣದಲ್ಲಿ ಭಾರತೀಯ shubhanshhu shukla ಪಾದಾರ್ಪಣೆಯನ್ನ ಮಾಡಲಿದ್ದಾರೆ. ನಾವಾಗ್ಲೇ ಹೇಳ್ತಾ ಇದ್ದಾಗೆ ಹಲವು ಪ್ರಯೋಗಗಳನ್ನ ನಡೆಸುವವರಿದ್ದಾರೆ ಶುಭಾಂಶು. ರಾಕೇಶ್ ಶರ್ಮಾ ಅವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ವರ್ಷದಲ್ಲಿ ಗಗನಯಾತ್ರೆಯನ್ನ ಕೈಗೊಂಡಿದ್ರು. ಅದಾದ ನಂತರ ಬರೋಬ್ಬರಿ ನಾಲ್ಕು ದಶಕಗಳ ಕಾಯುವಿಕೆ, ನಾಲ್ಕು ದಶಕಗಳ ನಂತರದಲ್ಲಿ ಅಂತರಿಕ್ಷ ಯಾನದಲ್ಲಿ ಭಾರತ ವಿಜಯವನ್ನ ಸಾಧಿಸಿದೆ. ಹದಿನಾಲ್ಕು ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲೇ ಉಳಿಯುವವರಿದ್ದಾರೆ shubhanshhu shukla. ಅನೇಕ ಪ್ರಯೋಗಗಳನ್ನ ನಡೆಸುವವರಿದ್ದಾರೆ. ಎಲ್ಲಕ್ಕಿಂತ ಅತ್ಯಂತ ಮಹತ್ವವಾದ ಸುದ್ದಿ ಅಂದ್ರೆ ಡಾಕಿಂಗ್ ಪ್ರಕ್ರಿಯೆ ಯಶಸ್ವಿಯಾಗಿದೆ. ನಾನು ಈಗಷ್ಟೇ ಪ್ರಶ್ನೆ ಕೇಳ್ತಾ ಇದ್ದೆ ಸುಧೀಂದ್ರ ಸರ್ಗೆ, ಒಂದು ಚಿಕ್ಕ ತಪ್ಪು ಕೂಡ ಆಗ್ಲಿಕ್ಕೆ ಅವಕಾಶಗಳಿರೋದಿಲ್ಲ ಅಂತ ಹೇಳಿ, ಯಾವುದೇ ರೀತಿ ತಪ್ಪಾಗಿಲ್ಲ, precise.
Yeah, we just heard confirmation there. All twelve hooks have closed.
ಕ್ಷಮೆಯಲ್ಲಿ ಒಂದು ಬ್ರೇಕಿಂಗ್ ಬರ್ತಾ ಇದೆ. ಆಕ್ಸಿಯಂ ಫೋರ್ ಡಾಕಿಂಗ್ ಪ್ರಕ್ರಿಯೆ ಯಶಸ್ವಿಯಾಗಿದೆ ಅನ್ನೋ ಮಾಹಿತಿ. ಗಗನ ಯಾತ್ರೆಯಲ್ಲಿ ಭಾರತದ ತ್ರಿವಿಕ್ರಮ, ನಲವತ್ತೊಂದು ವರ್ಷಗಳ ಬಳಿಕ ಭಾರತಕ್ಕೆ ಶುಕ್ರ ದೆಸೆ. ಅಂತರಿಕ್ಷ ನಿಲ್ದಾಣದಲ್ಲಿ ಭಾರತೀಯ shubhanshhu shukla ಪಾದಾರ್ಪಣೆಯನ್ನ ಮಾಡಲಿದ್ದಾರೆ. ನಾವಾಗ್ಲೇ ಹೇಳ್ತಾ ಇದ್ದಾಗೆ ಹಲವು ಪ್ರಯೋಗಗಳನ್ನ ನಡೆಸುವವರಿದ್ದಾರೆ ಶುಭಾಂಶು. ರಾಕೇಶ್ ಶರ್ಮಾ ಅವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ವರ್ಷದಲ್ಲಿ ಗಗನಯಾತ್ರೆಯನ್ನ ಕೈಗೊಂಡಿದ್ರು. ಅದಾದ ನಂತರ ಬರೋಬ್ಬರಿ ನಾಲ್ಕು ದಶಕಗಳ ಕಾಯುವಿಕೆ, ನಾಲ್ಕು ದಶಕಗಳ ನಂತರದಲ್ಲಿ ಅಂತರಿಕ್ಷ ಯಾನದಲ್ಲಿ ಭಾರತ ವಿಜಯವನ್ನ ಸಾಧಿಸಿದೆ. ಹದಿನಾಲ್ಕು ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲೇ ಉಳಿಯುವವರಿದ್ದಾರೆ shubhanshhu shukla. ಅನೇಕ ಪ್ರಯೋಗಗಳನ್ನ ನಡೆಸುವವರಿದ್ದಾರೆ. ಎಲ್ಲಕ್ಕಿಂತ ಅತ್ಯಂತ ಮಹತ್ವವಾದ ಸುದ್ದಿ ಅಂದ್ರೆ ಡಾಕಿಂಗ್ ಪ್ರಕ್ರಿಯೆ ಯಶಸ್ವಿಯಾಗಿದೆ. ನಾನು ಈಗಷ್ಟೇ ಪ್ರಶ್ನೆ ಕೇಳ್ತಾ ಇದ್ದೆ ಸುಧೀಂದ್ರ ಸರ್ಗೆ, ಒಂದು ಚಿಕ್ಕ ತಪ್ಪು ಕೂಡ ಅಲ್ಲಿ ಆಗ್ಲಿಕ್ಕೆ ಅವಕಾಶಗಳಿರೋದಿಲ್ಲ ಅಂತ ಹೇಳಿ.
And we just heard confirmation there.
ಯಾವುದೇ ರೀತಿ ತಪ್ಪಾಗಿಲ್ಲ, precise.
All twelve hooks have closed.
ಕ್ಷಮೆ ಇರಲಿ, ಒಂದು ಬ್ರೇಕಿಂಗ್ ಬರ್ತಾ ಇದೆ. Axiom four ಡಾಕಿಂಗ್ ಪ್ರಕ್ರಿಯೆ ಯಶಸ್ವಿಯಾಗಿದೆ ಅನ್ನೋ ಮಾಹಿತಿ. ಗಗನ ಯಾತ್ರೆಯಲ್ಲಿ ಭಾರತದ ತ್ರಿವಿಕ್ರಮ. ನಲವತ್ತೊಂದು ವರ್ಷಗಳ ಬಳಿಕ ಭಾರತಕ್ಕೆ ಶುಕ್ರ ದೆಸೆ. ಅಂತರಿಕ್ಷ ನಿಲ್ದಾಣದಲ್ಲಿ ಭಾರತೀಯ shubhanshhu shukla ಪಾದಾರ್ಪಣೆಯನ್ನ ಮಾಡಲಿದ್ದಾರೆ. ನಾವಾಗ್ಲೇ ಹೇಳ್ತಾ ಇದ್ದಾಗೆ ಹಲವು ಪ್ರಯೋಗಗಳನ್ನ ನಡೆಸುವವರಿದ್ದಾರೆ ಶುಭಾಂಶು. ರಾಕೇಶ್ ಶರ್ಮಾ ಅವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ವರ್ಷದಲ್ಲಿ ಗಗನಯಾತ್ರೆಯನ್ನ ಕೈಗೊಂಡಿದ್ರು. ಅದಾದ ನಂತರ ಬರೋಬ್ಬರಿ ನಾಲ್ಕು ದಶಕಗಳ ಕಾಯುವಿಕೆ. ನಾಲ್ಕು ದಶಕಗಳ ನಂತರದಲ್ಲಿ ಅಂತರಿಕ್ಷ ಯಾನದಲ್ಲಿ ಭಾರತ ವಿಜಯವನ್ನ ಸಾಧಿಸಿದೆ. ಹದಿನಾಲ್ಕು ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲೇ ಉಳಿಯುವವರಿದ್ದಾರೆ shubhanshhu shukla. ಅನೇಕ ಪ್ರಯೋಗಗಳನ್ನ ನಡೆಸುವವರಿದ್ದಾರೆ. ಎಲ್ಲಕ್ಕಿಂತ ಅತ್ಯಂತ ಮಹತ್ವವಾದ ಸುದ್ದಿ ಅಂದ್ರೆ ಡಾಕಿಂಗ್ ಪ್ರಕ್ರಿಯೆ ಯಶಸ್ವಿಯಾಗಿದೆ. ನಾನು ಈಗಷ್ಟೇ ಪ್ರಶ್ನೆ ಕೇಳ್ತಾ ಇದ್ದೆ ಸುಧೀಂದ್ರ ಸರ್ಗೆ, ಒಂದು ಚಿಕ್ಕ ತಪ್ಪು ಕೂಡ ಅಲ್ಲಿ ಆಗ್ಲಿಕ್ಕೆ ಅವಕಾಶಗಳಿರೋದಿಲ್ಲ ಅಂತ ಹೇಳಿ.
And we just heard confirmation there.
ಯಾವುದೇ ರೀತಿ ತಪ್ಪಾಗಿಲ್ಲ, precise.
All twelve hooks have closed.
ಕ್ಷಮೆ ಇರಲಿ, ಒಂದು ಬ್ರೇಕಿಂಗ್ ಬರ್ತಾ ಇದೆ. Axiom four ಡಾಕಿಂಗ್ ಪ್ರಕ್ರಿಯೆ ಯಶಸ್ವಿಯಾಗಿದೆ ಅನ್ನೋ ಮಾಹಿತಿ. ಗಗನ ಯಾತ್ರೆಯಲ್ಲಿ ಭಾರತದ ತ್ರಿವಿಕ್ರಮ. ನಲವತ್ತೊಂದು ವರ್ಷಗಳ ಬಳಿಕ ಭಾರತಕ್ಕೆ ಶುಕ್ರ ದೆಸೆ. ಅಂತರಿಕ್ಷ ನಿಲ್ದಾಣದಲ್ಲಿ ಭಾರತೀಯ shubhanshhu shukla ಪಾದಾರ್ಪಣೆಯನ್ನ ಮಾಡಲಿದ್ದಾರೆ. ನಾವಾಗ್ಲೇ ಹೇಳ್ತಾ ಇದ್ದಾಗೆ ಹಲವು ಪ್ರಯೋಗಗಳನ್ನ ನಡೆಸುವವರಿದ್ದಾರೆ ಶುಭಾಂಶು. ರಾಕೇಶ್ ಶರ್ಮಾ ಅವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ವರ್ಷದಲ್ಲಿ ಗಗನಯಾತ್ರೆಯನ್ನ ಕೈಗೊಂಡಿದ್ರು. ಅದಾದ ನಂತರ ಬರೋಬ್ಬರಿ ನಾಲ್ಕು ದಶಕಗಳ ಕಾಯುವಿಕೆ. ನಾಲ್ಕು ದಶಕಗಳ ನಂತರದಲ್ಲಿ ಅಂತರಿಕ್ಷ ಯಾನದಲ್ಲಿ ಭಾರತ ವಿಜಯವನ್ನ ಸಾಧಿಸಿದೆ. ಹದಿನಾಲ್ಕು ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲೇ ಉಳಿಯುವವರಿದ್ದಾರೆ shubhanshhu shukla. ಅನೇಕ ಪ್ರಯೋಗಗಳನ್ನ ನಡೆಸುವವರಿದ್ದಾರೆ. ಎಲ್ಲಕ್ಕಿಂತ ಅತ್ಯಂತ ಮಹತ್ವವಾದ ಸುದ್ದಿ ಅಂದ್ರೆ ಡಾಕಿಂಗ್ ಪ್ರಕ್ರಿಯೆ ಯಶಸ್ವಿಯಾಗಿದೆ. ನಾನು ಈಗಷ್ಟೇ ಪ್ರಶ್ನೆ ಕೇಳ್ತಾ ಇದ್ದೆ ಸುಧೀಂದ್ರ ಸರ್ಗೆ, ಒಂದು ಚಿಕ್ಕ ತಪ್ಪು ಕೂಡ ಅಲ್ಲಿ ಆಗ್ಲಿಕ್ಕೆ ಅವಕಾಶಗಳಿರೋದಿಲ್ಲ ಅಂತ ಹೇಳಿ.
And we just heard confirmation there.
ಯಾವುದೇ ರೀತಿ ತಪ್ಪಾಗಿಲ್ಲ, precise.
All twelve hooks have closed.